ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಾಕ್ಷಿ ಅಡುಗೆ ಮನೆಗೆ ಸ್ವಾಗತ. ನನ್ನ ಹೆಸರು ಜಗದೀಶ್ವರಿ ಮಳೆಮಠ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೋಡಿ ತಂದೂರಿ ರೊಟ್ಟಿ ಮಾಡ್ತಿದ್ದೀನಿ. ತಂದೂರಿ ರೊಟ್ಟಿ ಮಾಡೋದು ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಮೈದಾ ಹಿಟ್ಟು ಒನ್ ಅವರ್ ಮುಂಚೆ ನೆನೆಸ್ಕಿಟ್ಕೊಂಡಿರ್ತೀವಿ. ಸಕ್ಕರೆ ಸ್ವಲ್ಪ ಉಗುರು ಬೆಚ್ಚ ನೀರಿಗೆ ಹಾಕಿ ಇವಾಗ ನೋಡಿ ತಂದೂರಿ ರೊಟ್ಟಿ ನಾನು ತೀಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಾನು ಇದು ತಂದೂರಿ ರೊಟ್ಟಿ ಜೊತೆಗೆ ಗ್ರೇವಿ ಮಾಡಿದ್ದೀನಿ. ಪನ್ನೀರ್ ಹಾಕಿಲ್ಲ, ಪನ್ನೀರ್ ಸ್ಕಿಪ್ ಮಾಡಿ ಆಲೂಗಡ್ಡೆಯಿಂದ ಗ್ರೇವಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇವಾಗ ನೋಡಿ ನಾನು ಕರಿ ಎಳ್ಳು ಹಾಕಿದ್ದೀನಿ. ಕರಿ ಎಳ್ಳು ಹಾಕಿ ಇವಾಗ ಲಟ್ಟಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದು ಮೈದಾ ಹಿಟ್ಟನ್ನ ಒನ್ ಅವರ್ ಮುಂಚೆನೇ ನೆನೆಸ್ಕೊಂಡಿದ್ದೆ ನಾನು. ನೋಡಿ ಇವಾಗ ಒಂದು ಸೈಡು ತಂದೂರಿ ತೀಡ್ಕೊಂಡ್ಮೇಲೆ ನೀರು ಹಾಕ್ತೀನಿ. ನೀರು ಹಾಕಿದ್ಮೇಲೆ ಕಾದಿರೋ ಹಂಚಿನ ಮೇಲೆ ಈಗ ತಂದೂರಿ ಹಾಕಿ ಒಂದು ಸ್ವಲ್ಪ ಹೊತ್ತು ಗ್ಯಾಸ್ದು ತುಂಬ ಲೋ ಫ್ಲೇಮಲ್ಲಿಟ್ಟು ಬಿಟ್ಟುಬಿಟ್ಟಿದ್ದೆ. ಸ್ವಲ್ಪ ಇವಾಗ ಎಣ್ಣೆ ಹಾಕಿದೆ, ಬೆಂದಿದೆ. ಉಲ್ಟಾ ಹಾಕ್ತೀನಿ. ಇಸ್ ಹಿಂಗೆ ಬೆನಿಬೇಕು. ಇಷ್ಟು ಚೆನ್ನಾಗಿ ಬೆಂದರೆ ಮಾತ್ರ ಆಗಿರುತ್ತೆ. ಯಾಕಂದರೆ ತಂದೂರಿ ರೊಟ್ಟಿ ಅಂದರೆ ಒಂದು ಸ್ವಲ್ಪ ದಪ್ಪನೇ ಇರುತ್ತಲ್ವ. ಇವಾಗ ಒಂದು ಸ್ವಲ್ಪ ತುಪ್ಪ ಹಾಕ್ತಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಇವಾಗ ತಂದೂರಿ ರೊಟ್ಟಿ ರೆಡಿಯಾಗಿದೆ. ಇವಾಗ ನೋಡೋಣ ಬಂದು ಆಲೂಗಡ್ಡೆಯಿಂದ ಗ್ರೇವಿ ಮಾಡೋದು ಹೇಗಂತ ನೋಡಿ ಫ್ರೆಂಡ್ಸ್. ನಾವು ಪನ್ನೀರ್ ತೊಗೋಬೇಕು. ಪನ್ನೀರ್ ಪನ್ನೀರಿಂದನೇ ಮಾಡಿದ್ರೂ ಚೆನ್ನಾಗಿರುತ್ತೆ. ಆದರೆ ನಾನಿವತ್ತು ಆಲೂಗಡ್ಡೆಯಿಂದ ಮಾಡಿದ್ದೀನಿ, ಅದೇ ಟೇಸ್ಟ್ ಇರುತ್ತೆ. ಚ ಚೆನ್ನಾಗಿ ಅಂದರೆ ಚೆನ್ನಾಗಿರುತ್ತೆ. ನೋಡಿ, ಗೋಡಂಬಿ, ಜೀರಿಗೆ, ನಾಲ್ಕರಿಂದ ಐದು ಲವಂಗ, ಪಲಾವ್ ಎಲೆ, ಒಂದು ಸ್ವಲ್ಪ ಏಲಕ್ಕಿ ತಗೊಂಡಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕಿದ್ವಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಚೆನ್ನಾಗಿ ಎಣ್ಣೆ ಕಾದ ನಂತರ ನಾನಿವಾಗ ಜೀರಿಗೆ, ಗೋಡಂಬಿ, ಪಲಾವ್ ಎಲೆ ಎಲ್ಲ ಹಾಕಿದ್ದೀನಲ್ಲ. ಇವಾಗ ನೋಡಿ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ. ಹಸಿ ಶುಂಠಿ ಬೆಳ್ಳುಳ್ಳಿ ಹಾಕಿದ್ಮೇಲೆ ಸ್ವಲ್ಪ ಈಗ ನಾವು ಮಿಕ್ಸ್ ಮಾಡಿ ಎಲ್ಲನೂ. ಫ್ರೆಂಡ್ಸ್, ಇವಾಗ ನೋಡಿ ಒಂದು ಕಪ್ಪಲ್ಲಿ ನಾನು ತೋರಿಸೋದು ಟೊಮೊಟೊ ಹಣ್ಣು ಮತ್ತು ಈರುಳ್ಳಿ ಈರುಳ್ಳಿ ಟೊಮೊಟೊ ಹಣ್ಣು ಒಂದು ನಾಲ್ಕರಿಂದ ಐದು ಟೊಮೊಟೊ ಹಣ್ಣು, ಒಂದು ಮೂರು ನಾಲ್ಕು ಈರುಳ್ಳಿ ತೊಗೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಈಗ ರುಬ್ಕೊಂಡು ಇಟ್ಕೊಂಡಿದ್ದೆ. ಇವಾಗ ರುಬ್ಬಿದ್ದನ್ನು ನಾನು ಆ್ಯಡ್ ಮಾಡಿದ್ದೀನಿ. ಗ್ಯಾಸನ್ನು ಮೀಡಿಯಮಲ್ಲಿ ಇಟ್ಕೊಂಡು ಇವಾಗ ಗ್ರೇವಿ ಮಾಡಿ. ಫ್ರೆಂಡ್ಸ್, ಇವಾಗ ನಾನು ಆಲೂಗಡ್ಡೆಯಿಂದ ಗ್ರೇವಿ ಮಾಡ್ತಿದ್ದೀನಲ್ಲ, ಎರಡು ಆಲೂಗಡ್ಡೆ, ಅದ್ರ ಜೊತೆಗೆ ಒಂದು ಕ್ಯಾರೆಟ್. ಕ್ಯಾರೆಟ್ ಹಾಕ್ಬೋದು, ಹಾಕ್ದೇ ಇರ್ಬೋದು, ಚೆನ್ನಾಗಿರುತ್ತೆ ಅಂತೇಳಿ ನಾನು ಹಾಕಿದ್ದೀನಿ. ಎರಡು ಆಲೂಗಡ್ಡೆನ ನಾನು ಕುಕ್ಕರಲ್ಲಿ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ದೆ. ಇವಾಗ ಬೆಂದಿರೋ ಆಲೂಗಡ್ಡೆನ ನಾವು ಪನ್ನೀರ್ ಯಾವ ಶೇಪ್ ಮಾಡಿರ್ತೀವಲ್ಲ ಅದೇ ಥರನೇ ಮಾಡಿದ್ದೆ. ಇವಾಗ ನೋಡಿ ಪನ್ನೀರ್ ಹಾಕಿದ್ದೀನಿ. ಪನ್ನೀರೆಲ್ಲ ಸರಿ ಆಲೂಗಡ್ಡೆ ಹಾಕಿದ್ದೀನಿ. ನೋಡಿದ್ರೆ ಪನ್ನೀರನ್ನೇ ಆ್ಯಡ್ ಮಾಡಿವಿನ ಅಂತ ಅನಿಸುತ್ತಲ್ಲ, ಅಲ್ಲ ಅದು ಆಲೂಗಡ್ಡೆ. ಆಲೂಗಡ್ಡೆ ಕುದಿಸಿ ಇಟ್ಕೊಂಡಿದ್ದೆ. ಇವಾಗ ಕುದಿಸಿದ್ದ ಆಲೂಗಡ್ಡೆನ ನಾನು ಗ್ರೇವಿಗೆ ಮಿಕ್ಸ್ ಮಾಡಿದ್ದೀನಿ. ಫ್ರೆಂಡ್ಸ್, ಇವಾಗ ನೋಡಿ ಇವಾಗ ತೋರಿಸ್ತಾ ಇರೋದು ಧನಿಯಾ ಪುಡಿ. ಅದು ಮೊದಲಿಗೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ. ಧನಿಯಾ ಪುಡಿ ಹಾಕಿದ ಮೇಲೆ ಅಚ್ಕಾರ ಪುಡಿ ಹಾಕಿದ್ದೀನಿ. ಅಚ್ಕಾರ ಪುಡಿ, ಧನಿಯಾ ಪುಡಿ ಎರಡು ಹಾಕಿದ್ದೀವಿ. ಫ್ರೆಂಡ್ಸ್, ಚಪಾತಿ ಜೊತೆನೂ ಮಾಡ್ಕೋಬೋದು, ಈ ಗ್ರೇವಿ ಚೆನ್ನಾಗಿರುತ್ತೆ. ಇವಾಗ ನೈಸ್ ಉಪ್ಪು ಹಾಕಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ರೈಸ್ ಜೊತೆ ಮತ್ತು ಚಪಾತಿ ಜೊತೆ ಈ ಥರ ತಂದೂರಿ ರೊಟ್ಟಿ ಜೊತೆಗೆ ಊಟ ಮಾಡಿ. ಒಂದು ಸ್ವಲ್ಪ ಅರಿಶಿನ ಹಾಕಿರೋದು ಎಲ್ಲ ಹಾಕಿದ ಮೇಲೆ ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಕುದೀತಾ ಇದೆ ನೋಡಿ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಆಲೂಗಡ್ಡೆ ಕುದಿಸ್ಕೊಂಡಿರ್ತೀವಲ್ಲ, ಅದೇ ನೀರನ್ನು ಹಾಗೆ ತೆಗೆದಿಟ್ಕೊಂಡಿರಿ. ಅದೇ ನೀರನ್ನು ಇವಾಗ ಆ್ಯಡ್ ಮಾಡೋಕ್ಕೆ ಬರುತ್ತಾ. ಇವಾಗ ನೀರು ಹಾಕಿದ್ದೀನಿ, ಕುದೀತಾ ಇದೆ. ಕುದೀತಿರುವಾಗ ನಾನು ಒಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಕುದಿಬೇಕು ಗ್ರೇವಿ ಅಂದರೆ. ಟೊಮೊಟೊ ಹಣ್ಣು ಹಸಿದು ಮತ್ತು ಉಳ್ಳಾಗಡ್ಡೆ ಹಸಿದು ಇರುತ್ತಲ್ಲ, ಎರಡು ಸ್ಮೆಲ್ ಹೋಗಬೇಕು. ಇವಾಗ ನೋಡಿ, ಒಂದು ಪ ಸಣ್ಣ ಕಪ್ಪಲ್ಲಿ ಹಿಟ್ಟು ತೋರಿಸ್ತಾ ಇದ್ದೀನಲ್ಲ, ಏನು ಹಿಟ್ಟು ಗೊತ್ತಾ? ಇದು ಕಡಲೆ ಹಿಟ್ಟು, ಹಸಿಗಡಲೆ ಹಿಟ್ಟು ಅಂತ ಹೇಳ್ತೀವಿ. ಮಿರ್ಚಿ ಬಜ್ಜಿ ಎಲ್ಲ ಮಾಡ್ತೀವಲ್ಲ, ಅದೇ ಹಿಟ್ಟು ಫ್ರೆಂಡ್ಸ್ ಇದು. ಇವಾಗ ಹಿಟ್ಟನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನಾನು ಅದರಲ್ಲಿ ಉಂಡೆ ಉಂಡೆ ಆಗೋವರೆಗೆ, ಅಂದರೆ ಚೆನ್ನಾಗಿ ಉಂಡೆ ಎಲ್ಲ ಹೋಗಿ ಹತ್ರ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇವಾಗ ಒಂದು ಸ್ವಲ್ಪ ಕಡಲೆ ಹಿಟ್ಟನ್ನ ನಾನು ಹಸಿ ಕಡಲೆ ಹಿಟ್ಟು ಅದು ಮೊದಲೆಲ್ಲ ಹುರ್ಕೊಂಡು ಮಿಕ್ಸ್ ಮಾಡ್ತಿದ್ವಿ. ಕಡಲೆ ಹಿಟ್ಟು ಡೈರೆಕ್ಟಾಗಿಯೇ ಹಾಕ್ತಾಯಿದ್ದೀವಿ, ಚೆನ್ನಾಗಿರುತ್ತೆ, ಏನಾಗೋದಿಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ. ಇವಾಗ ಕಡಲೆ ಹಿಟ್ಟು ಹಾಕಿದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಕಡಲೆ ಹಿಟ್ಟು ಹಾಕಿರ್ತೀವಲ್ಲ, ಮತ್ತೊಂದು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಈಗ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡಿ ಮೊಸರು ಹಾಕ್ತಾಯಿದ್ದೀನಿ. ಟೊಮೊಟೊ ಹಣ್ಣು ಹಾಕಿರ್ತೀವಿ, ಆದ್ರೂ ಈ ಗ್ರೇವಿಗೆ ಮೊಸರು ಹಾಕಲೇಬೇಕು. ಒಂದು ಸ್ವಲ್ಪ ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕ್ತಾಯಿರೋದು, ಒಂದು ಸ್ಪೂನಷ್ಟು ಎಮ್ ಟಿ ಆರ್ ಸಾಂಬಾರು ಪುಡಿ ಹಾಕಿ, ಚಾಟ್ ಮಸಾಲೆ ಇದ್ದರೆ ಚಾಟ್ ಮಸಾಲನೂ ಹಾಕಿ, ಮತ್ತು ಗರಂ ಮಸಾಲೆ ಇದ್ದರೆ ಗರಂ ಮಸಾಲನೂ ಹಾಕಿ, ಮತ್ತು ಒಂದು ಸ್ವಲ್ಪ ನಾನು ಗರಂ ಮಸಾಲ ಹಾಕಿದ್ದೀನಿ. ಎಮ್ ಟಿ ಆರ್ ಸಾಂಬಾರು ಪುಡಿ, ಮೊಸರು, ಗರಂ ಮಸಾಲ ಹಾಕಿದ ಮೇಲೆ ಮತ್ತೊಂದು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ನೀರು ಹಾಕಿ ಇನ್ನೂ ಒಂದು ಸ್ವಲ್ಪ, ಯಾಕಂದರೆ ಹಿಟ್ಟು ಮಿಕ್ಸ್ ಮಾಡಿರ್ತೀವಲ್ಲ, ಗ್ರೇವಿ ತುಂಬ ದಪ್ಪ ಆಗಿ ಜಾಸ್ತಿನೇ ಆಗುತ್ತೆ. ಯಾಕಂದರೆ ಕುದಿಯೋಕೆ ಬಿಡಬೇಕು. ಕುದಿಬೇಕಂತ ಒಂದು ಕುದಿಬೇಕಂದ್ರೆ ಒತ್ತು ಹೋಗ್ಬಾರ್ದಲ್ಲ. ಇವಾಗ ನಾನು ಒಂದು ನಾಲ್ಕೈದು ನಿಮಿಷ ಮುಚ್ಚಳ ಮುಚ್ಚಿ ಕುದಿಯೋಕೆ ಬಿಟ್ಟಿದ್ದೆ. ಮುಚ್ಚೆ ತೆಗೆದು ನೋಡಿದ್ದೀನಿ, ಇವಾಗ ಚೆನ್ನಾಗಿ ಕುದ್ದಿದೆ ನೋಡಿ. ನೋಡಿ ಚೆನ್ನಾಗಿ ರೆಡಿಯಾಗಿದೆ ಆಲೂಗಡ್ಡೆಯಿಂದ ಗ್ರೇವಿ ಮಾಡಿರೋದು ಫ್ರೆಂಡ್ಸ್. ಇಷ್ಟೇ ನೋಡಿ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ತೊಗೊಂಡು ಒಳ್ಳೆಯಾಗಿ ಒಳ್ಳೆ ರುಚಿ ಬರೋ ಥರ ನಾನು ಗ್ರೇವಿ ಮಾಡೋದು ವೀಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೆ ಲೈಕ್ ಕೊಡಿ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಗ್ರೇವಿ ರೆಡಿಯಾಗಿದೆ. ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೀವು ನೋಡಿ ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.